ಸುಮಾರು ಬೆಳಗಿನ ಜಾವ ಅಷ್ಟೊತ್ತಿಗೆ karthik ವ್ಯಕ್ತಿಯೊಂದು ಮರ್ಡರ್ ಆಗುತ್ತೆ. ಇವನ ವಿರುದ್ಧ ರೌಡಿ ಶೀಟ್ ಕೂಡ ಓಪನ್ ಆಗಿದೆ. ಈ ಒಂದು ಪ್ರಕರಣದಲ್ಲಿ ಭಾಗಿರೋ ಒಂದು 6 ಜನನ ನಾವು ಸೆಕ್ಯೂರ್ ಮಾಡ್ಕೊಂಡಿರ್ತೀವಿ. ಈ ಒಂದು ಮರ್ಡರ್ ಕೇಸ್ನಲ್ಲಿ ಇನ್ವಾಲ್ವ್ ಆದಂಥವ್ರು ಪ್ರವೀಣ್, ಅವಿನಾಶ್, ರವಿ, ಚಂದು, ಆನಂದ್, ವೆಂಕಟೇಶ್ ಶೆಟ್ಟಿ ಮತ್ತು ಇನ್ನೊಬ್ಬ ಮಹಿಳೆ. ಒಟ್ಟು 7 ಜನ ನಾವು ಈ ಒಂದು ಪ್ರಕರಣದಲ್ಲಿ ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಇವನ್ನೆಲ್ಲ ವಿಚಾರಣೆ ಮಾಡಿದಾಗ ಇದು ಮೋಟಿವ್ ಒಂದು ಹುಡುಗಿ ವಿಚಾರದಲ್ಲಿ ಆಗುತ್ತೆ. ದಿನಾಂಕ 5/5/2025 ವರ್ಣ ಪೊಲೀಸ್ ಠಾಣಾ ಸರದಿನಲ್ಲಿ ಸುಮಾರು ಬೆಳಗಿನ ಜಾವ ಅಷ್ಟೊತ್ತಿಗೆ karthik ವ್ಯಕ್ತಿಯೊಂದು ಮರ್ಡರ್ ಆಗುತ್ತೆ. karthik ಎಂಬ ವ್ಯಕ್ತಿಯು ಮೂಲತಃ mysuru ಸಿಟಿ ನಿವಾಸಿಯಾಗಿರ್ತಾನೆ. ಈತನ ವಿರುದ್ಧ ಉದಯಗಿರಿನಲ್ಲಿ ಒಂದು ಕೇಸ್ ಇರುತ್ತೆ ಹಾಗೂ ವರ್ಣ ಸ್ಟೇಷನಲ್ಲೂ ಒಂದು ಕೇಸ್ ಇರುತ್ತೆ. ಇವನ ವಿರುದ್ಧ ರೌಡಿ ಶೀಟ್ ಕೂಡ ಓಪನ್ ಆಗಿರುತ್ತೆ. ಕೊಲೆಯಾದ ನಂತರ ನಾವು 3 ತಂಡಗಳನ್ನ ರಚನೆ ಮಾಡ್ತೀವಿ. CCTVಗಳು ನಮಗೆ ಎಲ್ಲ ಕಡೆ ಒಂದು 2-3 ಕಡೆ ಸಿಗುತ್ತೆ. ಅದಾದ ನಂತರ ನಾವು ತಂಡದ ಬಾತ್ಮೀದಾರರ ಮಾಹಿತಿ ಮೇರೆಗೆ ಈ ಒಂದು ಪ್ರಕರಣದಲ್ಲಿ ಭಾಗಿರೋ ಒಂದು 6 ಜನನ ನಾವು ಸೆಕ್ಯೂರ್ ಮಾಡ್ಕೊಂಡಿರ್ತೀರಿ. ಸೆಕ್ಯೂರ್ ಮಾಡಿಕೊಂಡು ನಂತರ ಅವ್ರಿಗೆ ವಿಚಾರಣೆಗೊಳಪಡಿಸಿದಾಗ ಈ ಕೃತ್ಯವನ್ನು ಎಸಗಿರೋದ್ರ ಬಗ್ಗೆ ಅವರು ಒಪ್ಕೊತಾರೆ. ಈ ಒಂದು ಮರ್ಡರ್ ಕೇಸ್ನಲ್ಲಿ ಇನ್ವಾಲ್ವ್ ಆದಂಥವ್ರು ಪ್ರವೀಣ್, ಅವಿನಾಶ್, ರವಿ, ಚಂದು, ಆನಂದ್ ಮತ್ತು ವೆಂಕಟೇಶ್ ಶೆಟ್ಟಿ ಮತ್ತು ಇನ್ನೊಬ್ಬ ಮಹಿಳೆ. ಒಟ್ಟು 7 ಜನ ನಾವು ಈ ಒಂದು ಪ್ರಕರಣದಲ್ಲಿ ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀರಿ. ಅರೆಸ್ಟ್ ಪ್ರೊಸೀಜರ್ಸ್ಗಳ ನಡೀತಾ ಇದೆ. ಮೊದಲಿಗೆ ನಮಗೆ ತಿಳಿದು ಬಂದ ವಿಚಾರ ಅಂದರೆ ಏನೋ ದುಡ್ಡಿನ ವಿಚಾರದಲ್ಲಿ ಇದೊಂದು ಕೊಲೆ ಆಗಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿದ್ದು ಪ್ರಾಥಮಿಕ ತನಿಖೆಯಿಂದ. ಬಟ್ ಇವನ್ನೆಲ್ಲ ವಿಚಾರಣೆ ಮಾಡಿದಾಗ ಇದ್ರ ಮೋಟಿವು ಒಂದು ಹುಡುಗಿ ವಿಚಾರದಲ್ಲಿ ಆಗುತ್ತೆ. ಈ ಮೃತ ವ್ಯಕ್ತಿ ಏನಿದೆ karthik ಅನ್ನೋನು ಪ್ರವೀಣ್ ಅನ್ನೋ ವಿರುದ್ಧ ಈ ಹಿಂದೆ ಒಂದು ಹುಡುಗಿ ವಿಚಾರದಲ್ಲಿ ಗಲಾಟೆ ಮಾಡ್ಕೊತಾರೆ. ಗಲಾಟೆ ಮಾಡ್ಕೊಂಡ ನಂತರ ತದನಂತರದಲ್ಲಿ ಇವನು ಪ್ರವೀಣ್ ಅನ್ನೋವನಿಗೆ ಮೃತ ವ್ಯಕ್ತಿ ಸಾಯಿಸ್ತೀನಿ ಅಂತ 2-3 ಟೈಮ್ ಅವನಿಗೆ ಥ್ರೆಟನ್ ಮಾಡಿರ್ತಾನೆ. ಥ್ರೆಟನ್ ಮಾಡೋ ಉದ್ದೇಶದಿಂದ ಅವನು ಪ್ರವೀಣ್ ನಾನು ಇದೇ ರೀತಿ ಇಟ್ಟರೆ ನನ್ನ ಸಾಯಿಸ್ಬಿಡ್ತಾನೆ ಅಂತೇಳಿ ಒಂದು ಟೀಮ್ನ ಕಟ್ಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ.
ಈ ಕೊಲೆ ಮಾಡಿದವರಂಥದ್ದು 6 ಜನದ ಹಿನ್ನೆಲೆ ಏನು ಅಂತ ಹೇಳಿ ಸರ್, ಅವ್ರ ಸ್ನೇಹಿತರಾಗಿರ್ತಾರ ಅಥವಾ ಹೇಗೆ ಪರಿಚಯದವರ?
ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರುವಂಥ ಪ್ರವೀಣ್ ಅನ್ನೋನು ಈ ಹಿಂದೆ ಮೃತ ಯಾರಿದ್ದಾನೆ karthik, ಅವನ ಜೊತೆನೇ ಇರ್ತಾನೆ, ಅವನಿಗೆ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಉಳಿದಂಥ ಆರೋಪಿಗಳು ಎಲ್ಲ 6 ಜನ 7 ಜನ ಆರೋಪಿಗಳು ಏನು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರಲ್ಲೂ ಸಹ ಎಲ್ಲರೂ ಸಹ mysuru ಸಿಟಿ ನಿವಾಸಿಗಳಾಗಿರ್ತಾರೆ. ಒಂದೇ ಏರಿಯಾದಲ್ಲಿ ಇದ್ದಂಥವ್ರು, ಒಬ್ರಿಗೊಬ್ರು ಪರಿಚಯ ಇರುತ್ತೆ ಅವ್ರಿಗೆಲ್ಲರಿಗೂ.
ಈಗ ಮಹಿಳೆಯು ಪರಿಚಯ ಈ ಪ್ರಕರಣದ
ನೋ, ಈ ಮಹಿಳೆನೂ ಪರಿಚಯ ಇದೆ,
ಅಲ್ಲ, ಈ ಪ್ರಕರಣದ
ಭಾಗಿದ್ದಾರೆ.
ಕೊಲೆಯಾದವನ ಹಿನ್ನೆಲೆ ಏನು ಸರ್? ಏನಾತ, ಯಾಕೆ ಹೀಗೆ ಅಂತ ಹೇಳಿ ಆ ಥರ ಏನಾದ್ರು?
ಕೊಲೆಯಾದಂಥ karthik ವಿರುದ್ಧ ರೌಡಿ ಶೀಟ್ರು ಓಪನ್ ಆಗಿದೆ ವರ್ಣಾ ಸ್ಟೇಷನಲ್ಲಿ. ಈತನ ವಿರುದ್ಧ 2 ಪ್ರಕರಣಗಳು ದಾಖಲಾಗಿದೆ. ಒಂದು ಉದಯಗಿರಿನಲ್ಲಿ ಒಂದು 307 ಆಗಿತ್ತು, ವರ್ಣಾದಲ್ಲೂ ಕೂಡ 307 ಆಗಿದೆ. ಅದರಲ್ಲಿ ಇದನ್ನು ಹೊರತುಪಡಿಸಿ ಅವರು ನನ್ನ ತಿಳಿದ ಮಟ್ಟಿಗೆ ಪ್ರಾಥಮಿಕ ತನಿಖೆ ಪ್ರಕಾರ ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದ ಅಂತ ತಿಳಿದು ಬಂದಿರುತ್ತೆ ನನಗೆ.
ಸರ್, ಈಗ ಜೀವಾವಧಿ
ಸರ್, ಅದು ಲೇಡಿ ಪಾತ್ರ ಏನು ಸರ್? ಇದು ಎಕ್ಸಿಕ್ಯೂಟ್ ಹೇಗೆ ಮಾಡ್ತಾರೆ ಸರ್?
ತನಿಖೆ ಇವಾಗ ತನಿಖೆ ಪ್ರಾರಂಭದಲ್ಲಿರೋದ್ರಿಂದ ಪ್ರತಿಯೊಬ್ಬ ಆರೋಪಿಗಳದ್ದು ಏನು ಪಾತ್ರ, ಯಾವ ರೀತಿ ಕೊಲೆ ನಡೀತು, ಯಾವ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಪ್ರಿಪ್ರೇಷನು ಇವೆಲ್ಲ ಹೇಳಕ್ಕೆ ಬರೋದಿಲ್ಲ. ಇದು ತನಿಖೆ ಹಿತದೃಷ್ಟಿಯಿಂದ ಸ್ವಲ್ಪ ಇದನ್ನ ನಾವು ಗೌಪ್ಯವಾಗಿ ಇಡಬೇಕಾಗುತ್ತೆ. ಬಟ್ ಇವರು 7 ಜನ ಏನು ಇದ್ದಾರೆ ಅವರೆಲ್ಲರೂ ಭಾಗಿಯಾಗಿದ್ದಾರೆ ಅದರಲ್ಲಿ, ಅವರು ಕನ್ಫರ್ಮ್ ಆಗಿದೆ.
ಅಲ್ಲ, ಆ 7 ಜನರು ಕಾರ್ತಿಕ್ಗೆ ಪರಿಚಯ ಇತ್ತು ಸರ್?
7 ಜನ, ಹೌದು ಹೌದು ಹೌದು, ಎಸ್ ಪರಿಚಯ ಇದೆ.
7 ಜನ ಓನ್ಲಿ ಪ್ರವೀಣ್ ಮಾತ್ರ.
ಒಂದಲ್ಲ ಒಂದು ರೀತಿ if not close friend ಇಲ್ಲದೆ ಹೋದ್ರು ಕೂಡ ಅವ್ನ ಪರಿಚಯ ಇದೆ ಅವ್ರಿಗೆ. ಯಾಕಂದ್ರೆ ಎಲ್ಲರೂ ಒಂದೇ ಒಂದೇ ಏರಿಯಾ ನಿವಾಸಿಗಳಾಗಿದ್ದಾರೆ.
ಪ್ರವೀಣ್ ಎಷ್ಟು ವರ್ಷದಿಂದ ಇದ್ದ ಸರ್ ಅವ್ರ ಜೊತೆಗೆ ಡ್ರೈವರ್ ಆಗಿ karthik ಜೊತೆಗೆ?
ಪ್ರವೀಣ್ ಒಂದು ಸುಮಾರು 5 ರಿಂದ 6 ವರ್ಷ ಅಂತ ಹೇಳ್ತಾರೆ, 5 to 6 years.
ಈಗ ಬೇರೆ ಆಗಿದೆ.
ಇವಾಗ ಬೇರೆ ಆಗಿದೆ.
ಸರ್, ಈಗ ಇನ್ಸಿಡೆಂಟ್ ಹೇಗೆ ಆಗಿತ್ತು ಸರ್? ಹೇಗೆ ಘಟನೆ ಆಗಿತ್ತು ಅಂತ ಅಂದ್ರೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದ ಅಥವಾ ಹೇಗೆ ಅಂತ ಆಗಿತ್ತು ಇನ್ಸಿಡೆಂಟ್?
ಇನ್ಸಿಡೆಂಟ್ಗಳು ಇವರು ನಮ್ಮ ವರ್ಣ ಠಾಣಾ ಲಿಮಿಟ್ಸ್ನಲ್ಲಿ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಮುಂಭಾಗದಲ್ಲಿ ಇದು ಘಟನೆ ನಡೆಯುತ್ತದೆ. karthik ಎಂಬ ವ್ಯಕ್ತಿಯಿಂದ ಮಾರಕಾಸ್ತ್ರಗಳಿಂದ ಇವರು ಎಷ್ಟು ಜನ ಸೇರಿಕೊಂಡು ಕೊಚ್ಚಿ ಅವ್ರನ್ನ ಕೊಲೆ ಮಾಡಿರ್ತಾರೆ.
ಅಲ್ಲ ಸರ್, ಹೋಟ್ಲಲ್ಲಿ ಅವ್ನು
ಅಲ್ಲ ಸರ್, ಅವನ ಹೋಟ್ಲಲ್ಲಿ ಅಂತ ಹೇಗೆ ಗೊತ್ತಾಯ್ತು
ಅಲ್ಲ, ಪ್ಲಾನ್
ಯಾವ ತರ
ಸರ್ ಇವ್ರಿಗೆ?
ಮಾಡಿದ್ದ ಕರ್ಸಿದ್ದ
ಟ್ರ್ಯಾಪ್ ಹೇಗೆ ಮಾಡ್ತಾರೆ ಸರ್ ಅವ್ರನ್ನ ಕಾರ್ತಿಕ್ನ ಹೋಟ್ಲದ್ದು ಯಾರು ಕರೀತಾರೆ?
ಅದೇ ಅಲ್ಲ ರೀ, ಯಾವ ರೀತಿ ಟ್ರ್ಯಾಕ್ ಮಾಡ್ತಾಯಿದ್ರು, ಇವನ್ನ ಯಾವ ರೀತಿ ಫಾಲೋ ಅಪ್ ಮಾಡ್ತಾಯಿದ್ರು, ಯಾರು ಫಾಲೋ ಅಪ್ ಮಾಡ್ತಾಯಿದ್ರು, ಇದೆಲ್ಲನೂ ಕೂಡ ತನಿಖೆಯಲ್ಲಿ ನಡೀತಾ ಇರೋದ್ರಿಂದ ನಾನು ಪಬ್ಲಿಕ್ ಡೊಮೈನಲ್ಲಿ ಬಿಡೋಕೆ ಬರೋದಿಲ್ಲ. ತನಿಖೆ ಮುಗಿದ ನಂತರ ಬಹುಶಃ ಆಮೇಲೆ ಗೊತ್ತಾಗುತ್ತೆ ನಮಗೆ.
ಅಲ್ಲ, ಈಗ ಅವನು ಆತ ಅದೇ ಹೋಟ್ಲಲ್ಲಿ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಅವ್ರಿಗೆ?
ಆರೋಪಿಗಳೆಲ್ಲ ಎಲ್ಲಿದ್ರು ಸರ್? ಆರೋಪಿಗಳೆಲ್ಲ ಎಲ್ಲೇ ಇದ್ರು ಸರ್?
ಆರೋಪಿಗಳು ನಾನು 3 ತಂಡ ರಚನೆ ಮಾಡಿದ್ದೆ. ನಮ್ಮ ಇನ್ಸ್ಪೆಕ್ಟ್ರು, ಸೌತ್ ಇನ್ಸ್ಪೆಕ್ಟ್ರು ಮತ್ತು south CPI, Ilvala sub inspector ಮತ್ತು ಜೈಪುರ ಸಬ್ ಇನ್ಸ್ಪೆಕ್ಟ್ರು, ಇವರು ಇಷ್ಟು ಜನನು ಒಂದು ಟೆಕ್ನಿಕಲ್ ಇನ್ಫಾರ್ಮೇಷನ್ ಆ್ಯಂಡ್ ಬೇರೆ ನಮ್ಮ ಇನ್ಫಾರ್ಮೆಂಟಲ್ ಕಡೆಯಿಂದ ಮಾಹಿತಿ ಸಿಕ್ತು ಅವ್ರಿಗೆ.
ಅಲ್ಲಿಗೆ ಪ್ರವೀಣೇ ಇದರ ಇಡೀ ಸೂತ್ರಧಾರ.
ಹೌದು ಹೌದು ಹೌದು.
ಸರ್, ಅದೇ ಹೋಟ್ಲಲ್ಲಿ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಇವ್ರಿಗೆ?
ಸೆಲೆಬ್ರೇಟ್ ಮಾಡ್ತಾರಲ್ಲ ಸರ್.
ಒಬ್ರು ಯಾರನ್ನ ಎಸ್
ಸರ್
ಕೊಲೆ ಆದ ನಂತರ
ಎಸ್
ಕೊಲೆ ಆದ ನಂತರ ಸೆಲೆಬ್ರೇಟ್ ಮಾಡ್ತಾರೆ
ಸೆಲೆಬ್ರೇಟ್ ಮಾಡ್ತಾರಲ್ಲ ಶವದ ಮುಂದೆ
ಅಯ್ಯೋ, ಒಬ್ರು ಕೇಳಿ,
ಡ್ಯಾನ್ಸ್ ಮಾಡ್ತಾರಲ್ಲ ಸರ್, ಅದು ಆ ವಿಡಿಯೋ ರಿಟ್ರೀವ್ ಮಾಡ್ಕೊಂಡಿದ್ರಲ್ಲಿ
ಡ್ಯಾನ್ಸ್ ಮಾಡ ಫೋಟೋ ತಗೊಂಡು ಎಲ್ಲ.
ಫೋಟೋ ತಗೊಂಡು.
ಸರ್, ಒಂದು ವಿಡಿಯೋ ವೈರಲ್ ಆಗಿದೆ, ಅದು ಸಿಸಿ ಕ್ಯಾಮೆರಾ ಕೊಲೆ
ಸರ್, ಅದು ಮರ್ಡರ್
ಹೌದೌದು ಹೌದು ಹೌದು.
ಮಾಡಿದ್ದು. ಆತ ಕೊಲೆ ಮಾಡಿದ ನಂತರ ಅಲ್ಲಿ ಡ್ಯಾನ್ಸ್ ಮಾಡಿ ಫೋಟೋ ತಕೊಂಡು ಹೋಗ್ತಾನೆ.
ಅಲ್ಲಿ ಡ್ಯಾನ್ಸ್.
ಅಷ್ಟೊಂದು ದ್ವೇಷ ಆಯ್ತಾ ಅಥವಾ ತನಿಖೆಯಲ್ಲಿ ಏನಾದ್ರು ಗೊತ್ತಾಯ್ತಾ ಅಂತ ಹೇಳಿ, ಯಾವ ಕಾರಣಕ್ಕೆ ಆತ ಅದ್ ಮಾಡೋದು ಅಂತ ಹೇಳಿ?
ಏನಕ್ಕೆ ಅದು ಏನು?
ಇವರು ಇನ್ನೇ ಆರೋಪಿಗಳೇನಿದ್ದಾರೆ, 6 ಜನ ಗಂಡಸರು ಆರೋಪಿಗಳೇನಿದ್ದಾರೆ, ಇವ್ರಿಗೆ ಒಂದಲ್ಲ ಒಂದು ರೀತಿ ಮೃತ karthik ಅನ್ನೋನು ತೊಂದರೆ ಕೊಟ್ಟಿರ್ತಾನೆ ಈ ಹಿಂದೆ. ಸೊ ಒಂದು ಪರ್ಸ್ನಲ್ ಎನಿಮಿಟಿ ಕೂಡ ಇರ್ತದೆ. ಆದರೂ ಒಟ್ಟಿಗೆ ಈ ಪ್ರವೀಣ್ಗೆ ಏನು ತೊಂದರೆ ಮಾಡಿ ಗಲಾಟೆ ಮಾಡಿರ್ತಾನೆ ಈ ಒಂದು ಕೆಲವು ತಿಂಗಳುಗಳ ಹಿಂದೆ, ಇದನ್ನೆಲ್ಲ ಸೇರಿಸ್ಕೊಂಡು ಇಷ್ಟು ಜನ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ.
ಅಲ್ಲ, ಫೋಟೋ ಏನಕ್ಕೆ ತಕೊಂಡ್ರು ಅಂತ ಸರ್ ಅಲ್ಲಿ?
ಫೋಟೋ ತನಿಖೆಯಲ್ಲಿ ನಾವು ತರ್ತಾ ಇರಿ, ಯಾಕೆ ತರ್ತಾ ಇರ ಅಂತ, ಬಟ್ ಹೇಳಕ್ಕೆ ಬರೋದಿಲ್ಲ ಈಗ.
ಅದೇ ಹೋಟೆಲ್ ಆತ ಇದ್ದ ಅಂತ ಹೇಗೆ ಸರ್ ಗೊತ್ತಾಯ್ತು ಇವ್ರಿಗೆ?
karthik ಹೋಟೆಲ್
ಯಾವ್ದು ಹೇಳಿ?
ಆ ಹೋಟ್ಲಲ್ಲೇ ಇದ್ದ ಆತ ಅಂತ ಹೇಗೆ ಗೊತ್ತಾಯ್ತು?
ಆ ಹೋಟ್ಲಲ್ಲಿ ಇದ್ದ ಅಂತ ಅನ್ನೋದ್ರ ಬಗ್ಗೆ ಅದನ್ನು ನಮಗೆ ಮಾಹಿತಿ ಬಂದಿದೆ, ಬಟ್ ತಮ್ಗೆ ಹೇಳೋಕ್ಕಾಗೋದಿಲ್ಲ ಇವಾಗ.
ಸರ್, ಈಗ ಪ್ರವೀಣ್ಗೆ ಜೀವ ಭಯ ಇತ್ತ ಸರ್ karthik ಇಂದ? ಅಂದ್ರೆ karthik ಕೊಲೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಏನಾದ್ರು ಆತನ ಮಾಹಿತಿ ಎಷ್ಟೊತ್ತಲ್ಲಿ ಜಗಳ ಆಗಿತ್ತು?
ಹಾಂ, ಇಲ್ಲ, ಪ್ರವೀಣ್ಗೆ karthik ಅನ್ನೊಬ್ಬ ಏನು ಮೃತ ವ್ಯಕ್ತಿ ಇದ್ದಾನೆ, ಅವನು ಆಗಿಂದಾಗೆ ಅವನಿಗೆ ಧಮಕಿ ಆಗ್ತಾ ಇದ್ನಂತೆ, ನೀನು ನನ್ನ ಮುಂದೆ ಸಿಕ್ಕರೆ ನಿನ್ನ ತೆಗಿತೀನಿ ಅಂತ ಧಮಕಿ ಆಗ್ತಿದ್ದ, ಅವನಿಗೆ ಥ್ರೆಟನ್ ಕೂಡ ಮಾಡ್ತಿದ್ನಂತೆ. ಸೊ ಆ ಒಂದು ಕಾರಣದಿಂದ ನನ್ನ ತೆಗಿಯೋಕ್ಕೆ ಮುಂಚೆ ಇವ್ರನ್ನು ಬಿಟ್ಬಿಟ್ರೆ ನನ್ನ ಸಾಯಿಸ್ತಾನೆ ಅಂತ ಹೇಳಿ ಈ ಒಂದು ಪ್ಲ್ಯಾನ್ ಮಾಡ್ತಾರೆ.
ಆ ಮಹಿಳೆಯರು ಲೋಕಲ್.
ಮಹಿಳೆ ಕೂಡ ಲೋಕಲ್.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.